ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಒಂದೇ ಸಮನೆ ಏರಿಕೆ ಕಾಣ್ತಾ ಇದ್ದ ಬೆಳ್ಳಿ ದರ ಇದೀಗ ದಿಢೀರಾಗಿ ಇಳಿಕೆ ಕಂಡಿದೆ. ಕೇವಲ ವಾರದ ಹಿಂದೆ ದುಡ್ಡು ಕೊಟ್ಟರೂ ಬೆಳ್ಳಿ ಸಿಗದಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಬಡವರ ಬಂಗಾರ ಶ್ರೀಮಂತರಿಗೂ ಗಗನ ಕುಸುಮ ಆಗಿತ್ತು. ಆದರೆ ಈಗ ನೋಡಿ, ಬೆಳ್ಳಿಯ ಬೆಲೆ ಒಂದೇ ದಿನದಲ್ಲಿ ಶೇಕಡ ಆರಕ್ಕಿಂತ ಹೆಚ್ಚು ಕುಸಿತ ಕಂಡಿದೆ. ಕಳೆದ ಆರು ತಿಂಗಳಲ್ಲಿ ಅತಿ ದೊಡ್ಡ ಇಳಿಕೆ ದಾಖಲಾಗಿದೆ. ಹಾಗಾದ್ರೆ ಈ ಅನಿರೀಕ್ಷಿತ ಏರಿಳಿತಕ್ಕೆ ಕಾರಣ ಏನು? ಅಷ್ಟಕ್ಕೂ ಬೆಂಗಳೂರಿನಲ್ಲಿ ಎಷ್ಟಿದೆ ದರ? ಈ ಬೆಳ್ಳಿ ಮಾರುಕಟ್ಟೆಯ ನಾಟಕೀಯ ಏರಿಳಿತದ ಸಂಪೂರ್ಣ ವಿವರಣೆಯನ್ನ ನೋಡೋಣ. ಅದಕ್ಕೂ ಮೊದಲು ತಪ್ಪದೆ ನಮ್ಮ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಹೌದು, ಬೆಳ್ಳಿ ಬೆಲೆ ಇಳಿಕೆ ಕಂಡಿದೆ. ಚಿನ್ನವನ್ನು ಮೀರಿಸುವಂತೆ ಒಂದೇ ಸಮನೆ ಏರಿಕೆ ಕಾಣ್ತಾ ಇದ್ದ ಬೆಳ್ಳಿಯ ನಾಗಾಲೋಟಕ್ಕೆ ಬ್ರೇಕ್ ಬಿದ್ದಿದೆ. ಸತತ ಮೂರು ದಿನಗಳಿಂದ ಬೆಲೆಯಲ್ಲಿ ಇಳಿಕೆ ದಾಖಲಾಗಿದೆ. ಅದರಲ್ಲೂ ಶನಿವಾರ ಒಂದೇ ದಿನ ಕೆಜಿಗೆ ಹತ್ತಿರತ್ತಿರ ಹದಿನಾಲ್ಕು ಸಾವಿರ ರೂಪಾಯಿ ಕುಸಿತ ಕಂಡಿದೆ. ಮೊದಲಿಗೆ ಬೆಲೆ ಕುಸಿತಕ್ಕೆ ಕಾರಣ ಏನು ಅಂತ ನೋಡೋಣ. ಇದಕ್ಕೆ ಪ್ರಮುಖವಾಗಿ ಮೂರು ಅಂತಾರಾಷ್ಟ್ರೀಯ ಕಾರಣ ಇದೆ. ಮೊದಲನೆಯದ್ದು ಜಾಗತಿಕ ಆತಂಕಗಳ ಇಳಿಕೆ. ಅಮೆರಿಕಾದ ಬ್ಯಾಂಕಿಂಗ್ ವ್ಯವಸ್ಥೆಯ ಮೇಲಿನ ಆತಂಕ ಇದೀಗ ದೂರಾಗಿದೆ. ಅಮೆರಿಕ ಚೀನಾ ನಡುವಿನ ವಾಣಿಜ್ಯ ಸಂಘರ್ಷ ತಣ್ಣಗಾಗುವ ಲಕ್ಷಣಗಳು ಕಾಣಿಸಿದೆ. ಎರಡೂ ದೇಶಗಳ ಮಧ್ಯೆ ವ್ಯಾಪಾರ ಒಪ್ಪಂದ ನಡೆಯುವ ಸುಳಿವನ್ನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನೀಡಿದ್ದಾರೆ. ಈ ಆತಂಕಗಳು ಕಡಿಮೆಯಾಗ್ತಾ ಇದ್ದಂತೆ ಹೂಡಿಕೆದಾರರು ಚಿನ್ನ ಬೆಳ್ಳಿಯಂತ ಸುರಕ್ಷಿತ ಹೂಡಿಕೆಗಳಿಂದ ದೂರ ಸರಿದಿದ್ದಾರೆ. ಇದರಿಂದ ಭಾರಿ ಬೇಡಿಕೆ ಪಡೆದುಕೊಂಡಿದ್ದ ಚಿನ್ನ ಮತ್ತು ಬೆಳ್ಳಿ ಏಕಾಏಕಿ ಬೇಡಿಕೆ ಕಳ್ಕೊಂಡಿದೆ. ಎರಡನೇ ಕಾರಣ ಬಾಂಡ್ ಮಾರುಕಟ್ಟೆ ಚೇತರಿಕೆ. ಷೇರು ಮಾರುಕಟ್ಟೆ ಸ್ಥಿರಗೊಂಡು ಬಾಂಡ್ ಗಳಿಕೆ ಹೆಚ್ಚಾದಾಗ ಬಡ್ಡಿ ನೀಡದ ಚಿನ್ನ ಮತ್ತು ಬೆಳ್ಳಿಯ ಮೇಲಿನ ಆಕರ್ಷಣೆ ಕಡಿಮೆಯಾಗತ್ತೆ. ಸದ್ಯ ಅದೇ ಬೆಳವಣಿಗೆ ನಡೆದಿದೆ. ಮೂರನೇ ಕಾರಣ ಲಂಡನ್ ಮಾರುಕಟ್ಟೆಯಲ್ಲಿ ಸ್ಥಿರತೆ. ಇಷ್ಟು ದಿನ ಲಂಡನ್ ಮಾರುಕಟ್ಟೆಯಲ್ಲಿ ಉಂಟಾಗಿದ್ದ ಬೆಳ್ಳಿಯ ತೀವ್ರ ಅಭಾವ ಇದೀಗ ನಿವಾರಣೆಯಾಗ್ತಾ ಇದೆ. ಲಂಡನ್ನಲ್ಲಿ ದುಡ್ಡು ಕೊಟ್ಟರು ಬೆಳ್ಳಿ ಸಿಗಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಹೀಗಾಗಿ ಲಂಡನ್ ದರಕ್ಕೂ ನ್ಯೂಯಾರ್ಕ್ ದರಕ್ಕೂ ಅಜಗಜಾಂತರ ವ್ಯತ್ಯಾಸ ಉಂಟಾಗಿತ್ತು. ಇದು ಎಷ್ಟು ಭೀಕರವಾಗಿತ್ತು ಅಂದ್ರೆ ನ್ಯೂಯಾರ್ಕ್ನಿಂದ ಲಂಡನ್ಗೆ ಬೆಳ್ಳಿಯ ಗಟ್ಟಿಗಳನ್ನು ಸಾಗಿಸಲಾಗಿತ್ತು. ಇದೀಗ ಬೆಳ್ಳಿ ಗಟ್ಟಿಗಳು ಲಂಡನ್ಗೆ ಬರ್ತಾ ಇದ್ದಂತೆ ಬೆಲೆ ಏರಿಕೆಯ ಲಾಭ ಪಡೆಯಲು ಹೂಡಿಕೆದಾರರು ಬೆಳ್ಳಿಯನ್ನ ಮಾರಾಟ ಮಾಡಲು ಆರಂಭಿಸಿದ್ದಾರೆ. ಹೀಗಾಗಿ ಲಂಡನ್ನಲ್ಲಿ ಏಕಾಏಕಿ ಪರಿಸ್ಥಿತಿ ಬದಲಾಗಿದೆ. ಆದರೆ ಬೆಂಗಳೂರಿನಲ್ಲಿ ಇನ್ನೂ ಇದೇ ಪರಿಸ್ಥಿತಿ ಇದೆ. ಹೌದು, ದುಡ್ಡು ಕೊಟ್ಟರೂ ಬೆಂಗಳೂರಿನಲ್ಲಿ ಬೆಳ್ಳಿ ಗಟ್ಟಿಗಳು ಸಿಗ್ತಿಲ್ಲ. ಮಾರುಕಟ್ಟೆಯಲ್ಲಿ ಸಿಲ್ವರ್ ಬಾರ್ಗಳಿಗೆ ಭಾರಿ ಅಭಾವ ಸೃಷ್ಟಿಯಾಗಿದೆ.
ದೊಡ್ಡ ದೊಡ್ಡ ಶೋರೂಮ್ಗಳಲ್ಲಿ ಬೆಳ್ಳಿ ಸ್ಟಾಕ್ ಇಲ್ಲ ಅನ್ನೋ ಉತ್ತರ ಗ್ರಾಹಕರಿಗೆ ಸಿಗ್ತಿದೆ. ಈ ಬಗ್ಗೆ ವಿಜಯ ಕರ್ನಾಟಕಕ್ಕೆ ಪ್ರತಿಕ್ರಿಯೆ ನೀಡಿರೋ ಅಂಗಡಿ ಸಿಬ್ಬಂದಿ ಒಬ್ರು, ಕಳೆದ ಎರಡು ತಿಂಗಳಿನಿಂದ ಪ್ರತಿದಿನ ಬೆಳ್ಳಿ ಬೆಲೆ ಏರುತ್ತಲೇ ಇತ್ತು. ನಾವು ತರಿಸಿದ ನೂರಾರು ಬೆಳ್ಳಿ ಬಾರ್ಗಳು ಬಂದ ದಿನವೇ ಖಾಲಿ ಆಗ್ತಾ ಇದ್ವು. ಈಗಲೂ ಯಾರಾದ್ರೂ ಬಂದು ಶುದ್ಧ ಬೆಳ್ಳಿ ಬಾರ್ ಕೇಳಿದ್ರೆ ಸ್ಟಾಕ್ ಇಲ್ಲ ಎಂದೇ ಹೇಳಬೇಕಾದ ಅಸಹಾಯಕತೆ ನಮ್ಮದು ಅಂತ ಹೇಳಿದ್ರು. ಹಾಗಾದ್ರೆ ಈ ಅಭಾವ ಸೃಷ್ಟಿಯಾಗಿದ್ಯಾಕೆ? ಈ ಬಗ್ಗೆ ಕರ್ನಾಟಕ ಜುವೆಲರಿ ಅಸೋಸಿಯೇಷನ್ ಅಧ್ಯಕ್ಷ ಟಿ ಎ ಶರವಣ ಅವರು ಕೆಲವು ಪ್ರಮುಖ ಕಾರಣಗಳನ್ನ ನೀಡಿದ್ದಾರೆ. ಅದರಲ್ಲಿ ಒಂದು ಕೈಗಾರಿಕಾ ಬೇಡಿಕೆ. ಎಲೆಕ್ಟ್ರಿಕ್ ವಾಹನಗಳು, ಕಂಪ್ಯೂಟರ್ ಮತ್ತು ಮೊಬೈಲ್ ಫೋನುಗಳ ತಯಾರಿಕೆಯಲ್ಲಿ ಇದೀಗ ಬೆಳ್ಳಿಯ ಬಳಕೆ ವಿಪರೀತವಾಗಿ ಹೆಚ್ಚಾಗಿದೆ. ಹೀಗಾಗಿ ಬೆಳ್ಳಿಗೆ ಬೇಡಿಕೆ ಕೂಡ ಜಾಸ್ತಿಯಾಗಿದೆ. ಎರಡನೇ ಕಾರಣ ಯುದ್ಧದ ಭೀತಿ. ಹಲವು ದೇಶಗಳು ಯುದ್ಧದ ಭೀತಿಯಿಂದ ಚಿನ್ನ ಮತ್ತು ಬೆಳ್ಳಿಯನ್ನು ದೊಡ್ಡ ಪ್ರಮಾಣದಲ್ಲಿ ಸಂಗ್ರಹಿಸ್ತಾ ಇವೆ. ಇದು ಕೂಡ ಬೆಳ್ಳಿಯ ಕೊರತೆಗೆ ಕಾರಣ ಆಗಿದೆ. ಮೂರನೇ ಕಾರಣ ಪೂರೈಕೆಯಲ್ಲಿ ವ್ಯತ್ಯಯ. ಇಂಡೋನೇಷ್ಯಾದ ಪ್ರಮುಖ ಬೆಳ್ಳಿ ಗಣಿಯೊಂದರಲ್ಲಿ ದುರಸ್ತಿ ಕಾರ್ಯ ನಡೀತಾ ಇರೋದ್ರಿಂದ ಪೂರೈಕೆ ಸರಪಳಿಯಲ್ಲಿ ವ್ಯತ್ಯಯ ಉಂಟಾಗಿತ್ತು. ಹೀಗಾಗಿಯೂ ಇರೋ ಬೆಳ್ಳಿಗೆ ಎಲ್ಲಿಲ್ಲದ ಬೇಡಿಕೆ ಬಂದಿತ್ತು. ಇನ್ನು ನಾಲ್ಕನೇ ಕಾರಣ ಹೂಡಿಕೆದಾರರ ಬದಲಾವಣೆ. ಆಗಲೇ ಹೇಳಿದಂತೆ ಅಮೆರಿಕಾದಂಥ ದೇಶಗಳಲ್ಲಿ ಹೂಡಿಕೆದಾರರು ಗೋಲ್ಡ್ ಬಾಂಡ್ಗಳಿಂದ ಹಣ ಹಿಂಪಡೆದು ಭೌತಿಕ ಚಿನ್ನ ಮತ್ತು ಬೆಳ್ಳಿಯ ಮೇಲೆ ಹೂಡಿಕೆ ಮಾಡ್ತಿದ್ರು. ಇದರಿಂದಾಗಿಯೂ ಚಿನ್ನ ಬೆಳ್ಳಿ ಇನ್ನಿಲ್ಲದ ಬೇಡಿಕೆ ಪಡೆದುಕೊಂಡಿದ್ವು. ಈ ಎಲ್ಲ ಕಾರಣಗಳಿಂದಾಗಿ ಬೆಳ್ಳಿ ಸಿಗೋದೇ ಕಷ್ಟ ಆಗಿತ್ತು. ಆದರೆ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪರಿಸ್ಥಿತಿ ಬದಲಾಗಿದ್ದು ಬೆಲೆಗಳು ತಣ್ಣಗಾಗಿವೆ. ಹಾಗಾದ್ರೆ ಬೆಂಗಳೂರಿನಲ್ಲಿ ಎಷ್ಟಿವೆ ಬೆಳ್ಳಿ ಬೆಲೆ? ಬುಧವಾರ ಬೆಂಗಳೂರಿನಲ್ಲಿ ಬೆಳ್ಳಿ ಬೆಲೆ ಕೆಜಿಗೆ ಸಾರ್ವಕಾಲಿಕ ಗರಿಷ್ಠ ಮಟ್ಟ ಅಂದ್ರೆ ಒಂದು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ತಲುಪಿತ್ತು. ಈ ಮೂಲಕ ಎರಡು ಲಕ್ಷ ರೂಪಾಯಿಯತ್ತ ದಾಪುಗಾಲು ಹಾಕಿತ್ತು. ಅದಾದ ನಂತರ ಗುರುವಾರ ಕೆಜಿ ದರ ಒಂದು ಸಾವಿರ ರೂಪಾಯಿ ಇಳಿಕೆ ಕಂಡ್ರೆ ಶುಕ್ರವಾರ ನೂರು ರೂಪಾಯಿ ಕುಸಿತ ಆಗಿತ್ತು. ಇದೀಗ ಶನಿವಾರ ಮತ್ತೆ ಕೆಜಿಗೆ ಒಂದೇ ಬಾರಿ ಹದಿಮೂರು ಸಾವಿರದ ಒಂಬೈನೂರು ರೂಪಾಯಿ ಇಳಿಕೆಯಾಗಿದೆ. ಈ ಮೂಲಕ ಕೇವಲ ಮೂರು ದಿನಗಳಲ್ಲಿ ಹದಿನೈದು ಸಾವಿರ ರೂಪಾಯಿ ಕಡಿಮೆಯಾಗಿದೆ. ಈ ಭಾರಿ ಇಳಿಕೆಯ ನಂತರ ಬೆಂಗಳೂರಿನಲ್ಲಿ ಬೆಳ್ಳಿಯ ದರವು ಗ್ರಾಹಕರಿಗೆ ಸ್ವಲ್ಪ ಸಮಾಧಾನ ತಂದಿದೆ. ಆದರೆ ಮಾರುಕಟ್ಟೆ ಇನ್ನೂ ಅಸ್ಥಿರವಾಗಿದ್ದು ಮುಂದಿನ ದಿನಗಳಲ್ಲಿ ಈ ಬೆಲೆ ಯಾವ ದಿಕ್ಕಿನಲ್ಲಿ ಸಾಗುತ್ತೆ ಅಂತ ಕಾದು ನೋಡಬೇಕಿದೆ. ಈ ಭಾರಿ ಏರಿಳಿತದಲ್ಲಿ ಬೆಳ್ಳಿಯ ಮೇಲೆ ಹೂಡಿಕೆ ಮಾಡುವವರು ಅಥವಾ ಖರೀದಿಸುವವರು ಎಚ್ಚರಿಕೆಯಿಂದ ಇರೋದು ಒಳಿತು. ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಈಗ ಬೆಳ್ಳಿ ಮೇಲೆ ಹೂಡಿಕೆ ಮಾಡೋದು ಒಳ್ಳೇದಾ ಅಥವಾ ಬೆಳ್ಳಿ ಬೆಲೆ ಇನ್ನೂ ಇಳಿಕೆ ಕಾಣುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖ ಅಪ್ಡೇಟ್ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.